ಹಳ್ಳದ ಹೂಳು ಜಾಸ್ತಿ ತುಂಬಿಕೊಂಡಿದೆ, ಅಲ್ಲಿ ನೀರು ನಿಲ್ತಾ ಇಲ್ಲ. ಅದಕ್ಕೋಸ್ಕರ ಈ ಸಾರಿ ಇಲ್ಲಿ ಮಾಡ್ರಿ, ಅನುಕೂಲ ಆಗತ್ತೆ ಅಂತ ನಾವು ವಿಚಾರ ಹೇಳಿದ್ದನ್ನು ಅದನ್ನು ನಾವು ಪರಿಶೀಲನೆ ಮಾಡಿದಾಗ ಈ ಮುಂಚೆ 27ನೇ ತಾರೀಕನೇ ಪರಿಶೀಲನೆ ಮಾಡಿದ್ವಿ. ಜಾಗನೂ ಸುತ್ತ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಅದಕ್ಕೆ ನಿಮ್ಮೆಲ್ಲ ಸಹಕಾರ ಬೇಕಾಗುತ್ತೆ. ಇನ್ನು ಈ ಸಿಂಗಲ್ ವಿಂಡೋ ವಿಚಾರ ಸಂಬಂಧಪಟ್ಟಂಗೆ ಫೈರ್ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಪಂಚಾಯತ್ ಕಡೆಯಿಂದ ಒಬ್ಬರು, ಇ ಆಫೀಸ್ನಿಂದ ಒಬ್ರು ಯಾರು ಇರ್ತಾರೆ ಅಂದರೆ PW ಇದು PDO ಅಥವಾ ಏನಾದರೂ ಇರ್ತದೆ. ಅದೇ ರೀತಿ ತಹಸೀಲ್ ಆಫೀಸ್ ಕಡೆಯಿಂದ ಮತ್ತು ನಮ್ಮ ಇಲಾಖೆ ಕಡೆಯಿಂದ ಒಂದೊಬ್ಬರ ಅಧಿಕಾರಿಗಳು ಇರ್ತಾರೆ. ಸಿಂಗಲ್ ವಿಂಡೋ ಅಂದರೆ ಎಲ್ಲ ನೀವು ಅಲ್ಲಿಂದ ಜಾಗದ ಪರ್ಮಿಷನ್, ಇನ್ನೊಂದು ಪರ್ಮಿಷನ್ ಅಂತ ಅನ್ನೋದು ಬೇಡ. ಒಂದೇ ಕಡೆ ಬಂದು ಒಂದು ಅರ್ಜಿ ಕೊಟ್ಟು ಅವ್ರೇನು ಫಾರ್ಮೆಟ್ ಕೊಟ್ಟಿರ್ತಾರೆ, ಆ ಫಾರ್ಮೆಟನ್ನು ಅಲ್ಲೇ ಭರ್ತಿ ಮಾಡಿ ಕೊಟ್ಟರೆ, ಅದು ಮುಚ್ಚಳಿಕೆ ಪತ್ರ ಅಲ್ಲೇ ಬರೆದು ಕೊಟ್ಟರೆ ಅಲ್ಲಿಂದ ನೀವು ಪರ್ಮಿಷನ್ ಸಿಗುತ್ತೆ. ನೀವು ಪೊಲೀಸ್ ಸ್ಟೇಷನ್ ಬರೋದಾಗಲಿ, ಮತ್ತು ಪಂಚಾಯತಿಗೆ ಹೋಗೋದಾಗಲಿ, ಮತ್ತು ಇಲ್ಲಿ ಫೈರ್ಗೆ ಹೋಗೋದಾಗಲಿ, KEB ಹೋಗೋದಾಗಲಿ, ಆ ಒಂದು ವ್ಯವಸ್ಥೆನ ಅಥವಾ ಆ ಒಂದು ತೊಂದರೆನ ನಿವಾರಿಸಿಗೋಸ್ಕರನ ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆ್ಯಕ್ಚುಲಿ ಕಳೆದ ಒಂದು ಸಭೆಯಲ್ಲಿ ನಮ್ಮ ಪೊಲೀಸ್ ಸ್ಟೇಷನಲ್ಲಿ ಮಾಡ್ಬೇಕಂತ ಅಂತ ವಿಚಾರ ಮಾಡಿದ್ದೀವಿ ಸಿಂಗಲ್ ವಿಂಡೋನ. ಬಹುಶಃ ಗ್ರಾಮಸ್ಥರು ಹೇಳ್ದಂಗೆ ಸ್ವಲ್ಪ ಕೆಲವೊಂದು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಥವಾ ಭಯ ಇರುತ್ತೆ ಅಂತ ಅನ್ನೋದು ಭಯ ಬೇಡ. ಆ್ಯಕ್ಚುಲಿ ನಾವು ಪೊಲೀಸರು ನೀವು ನಿಮ್ಮ ಜೊತೆಗಿರ್ತೀವಿ ಯಾವಾಗಲೂ. ಆದರೂ ಎಲ್ಲೋ ಒಂದು ಕಡೆ ತಾವು ಹೇಳಿದಂಥ ಒಂದು ಇದನ್ನು ಪರಿಶೀಲನೆ ಮಾಡಿ.